ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Telugu ವಿರುದ್ಧ ಬುಲ್ಸ್ ಸ್ಟಾರ್ಟಿಂಗ್ ಸೆವೆನ್. ನಮ್ಮ ಬೆಂಗಳೂರು ಬುಲ್ಸ್ ತಂಡ ಪಿ ಕೆ ಎಲ್ ಸೀಸನ್ ಲೆವೆನಲ್ಲಿ ಮೊದಲ ಪಂದ್ಯ ತೆಲುಗು ವಿರುದ್ಧ ಆಡ್ತಿದೆ. ಇದರ ಮೊದಲ ಪಂದ್ಯವೇ Bengaluru Bulls versus Telugu Titans ಮಧ್ಯ ನಡೀತಾ ಇದೆ. ಅಂದರೆ ಅಕ್ಟೋಬರ್ ಹದಿನೆಂಟಕ್ಕೆ ಈ ಒಂದು ಪಂದ್ಯ ಸ್ಟಾರ್ಟ್ ಆಗ್ತಿದೆ. ಈ ಒಂದು ಪಂದ್ಯಕ್ಕೆ ನಮ್ಮ ಬುಲ್ಸ್ ತಂಡದ ಸ್ಟಾರ್ಟಿಂಗ್ ಸೆವೆನ್ ಯಾವ ಥರ ಇರಲಿದೆ ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಈ ಬಾರಿಯ ಪಿ ಕೆ ಎಲ್ ಆಕ್ಷನ್ನಲ್ಲಿ ಬುಲ್ಸ್ ತಂಡ ಬಲಿಷ್ಠ ಆಟಗಾರರನ್ನೇ ಖರೀದಿ ಮಾಡಿತ್ತು. ಸೆಂಟರ್ನಲ್ಲಿ ನಮ್ಮ ನಾಯಕ Paradeep Narwal ಇದ್ದರೆ, ಕವರ್ನಲ್ಲಿ ಪೊನ್ ಪ್ರತಿಭಾ ಇದ್ದಾರೆ. ಇನ್ನು ಅದೇ ಥರ ಲೆಫ್ಟ್ ಕವರ್ನಲ್ಲಿ ನಮ್ಮ ತಂಡದ ಪ್ರತೀಕ್ ಗುಲಿಯಾ ಇದ್ದರೆ, ರೈಟ್ನಲ್ಲಿ ಅಜಿಂಕ್ಯ ಪವಾರ್ ರೈಡರ್ ಅಂತ ಹೇಳ್ಬೋದು. ಇನ್ನು ಅದೇ ಥರ ಲೆಫ್ಟ್ ಇನ್ನಲ್ಲಿ ಆಲ್ರೌಂಡರ್ ಸೌರಭ್ ಖತ್ರಿ ಇದ್ದರೆ, ಇನ್ನು ರೈಟ್ ಕಾರ್ನರ್ನಲ್ಲಿ ನಮ್ಮ ತಂಡದ ವೈಸ್ ಕ್ಯಾಪ್ಟನ್ ಆದ ಸೌರಭ್ ನಂದಲ್ ಇದ್ದಾರೆ. ಇನ್ನೊಂದು ಕಡೆ ಲೆಫ್ಟ್ ಕಾರ್ನರ್ನಲ್ಲಿ ನಮ್ಮ ತಂಡದ ಮತ್ತೋರ್ವ ವೈಸ್ ಕ್ಯಾಪ್ಟನ್ ಆದ ನಿತಿನ್ ರಾವಲ್ ಇದ್ದಾರೆ. ಇದು ನಮ್ಮ ಬುಲ್ಸ್ ತಂಡದ ಒಂದು ಸ್ಟಾರ್ಟಿಂಗ್ ಸೆವೆನ್ ಪಾಸಿಬಲ್ ಅಂತ ಹೇಳ್ಬೋದು. ಆದರೆ ಬುಲ್ಸ್ ತಂಡಕ್ಕೆ ಸಿಕ್ಕಾಪಟ್ಟೆ ಆಪ್ಷನ್ ಇದೆ. ಇನ್ನು ಜೈ ಭಗವಾನ್ ಆಗಲಿ, ಇನ್ನು ಸದ್ಯಕ್ಕೆ ಬಂದಿರುವಂಥ ಸುರೇಂದ್ರ ಸಿಂಗ್ ಆಗಲಿ, ಒಂಥರ ಬೆಸ್ಟ್ ಆಟಗಾರರು. ಹೀಗಾಗಿ ಯಾರು ಬರ್ತಾರೆ ಸ್ಟಾರ್ಟಿಂಗ್ ಸೆವೆನಲ್ಲಿ ಅಂತ ಕಾದಿಡಬೇಕು. ಇದು ಒಂಥರ ಬೆಂಕಿ ಸ್ಟಾರ್ಟಿಂಗ್ ಸೆವೆನ್ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನ್ ತೆಲುಗು ವಿರುದ್ಧ ಯಾವ ಥರ ಇರಲಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ.